Hello guys, welcome to KBPO channel. ನಾನು ಆಶಿಕ್. ನಾನೀಗ ಈ ವಿಡಿಯೋದಲ್ಲಿ ಮಾತಾಡೋಕೆ ಹೊರಟಿರುವಂಥದ್ದು ದಿನಕರ್ ಅವರು ಡಿಬಾಸ್ ಅವ್ರ ಜೊತೆ ಮಾಡೋಕೆ ಹೊರಟಿರುವಂಥ ಸಿನಿಮಾ ಬಗ್ಗೆ ಆಗಿರುವಂಥದ್ದು. ಅದಲ್ಲದೆ ತುಂಬ ವಿಷಯಗಳು ಮಾತಾಡೋಕಿದೆ. ಸೊ ಗೈಸ್, ಅದನ್ನೆಲ್ಲ ಮಾಡಿದೆ ಲೆಸ್ ಆದ ವಿಡಿಯೋ. ಮೊದಲನೇದಾಗಿ ಮಾತಾಡೋದಾದ್ರೆ, ನಾನು ನನ್ನ ಒಂದು ಪಾಪ್ಯುಲರ್ ಒಂದು ವಿಡಿಯೋ ಇದೆ. ಅಂದ್ರೆ ಡಿಬಾಸ್ ಅವ್ರು ಜೈಲಿಗೆ ಹೋಗಿದ್ದ ಸಮಯದಲ್ಲಿ ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು ಅನ್ನೋ ರೀತಿಲಿ ನಾನೊಂದು ರೀತಿ ಒಂದು ವಿಡಿಯೋನ ಮಾಡಿ ಹಾಕಿದ್ದೆ. ಅದು ಪಾಪ್ಯುಲರ್ ವಿಡಿಯೋ ಆಗಿರುವಂಥದ್ದು, 70,000 ವ್ಯೂಸ್ ಹೊಡಿರುವಂಥದ್ದು, ಡಿಬಾಸ್ ವಿಡಿಯೋ ಆಗಿರುವಂಥದ್ದು. ನೀವು ನಮ್ಮ ಚಾನಲಲ್ಲಿ ಚೆಕ್ಔಟ್ ಮಾಡ್ಬೋದು. ಅದಲ್ಲದೆ ಹೇಳೋದಾದ್ರೆ, ಈಗ ದಿನಕರ್ ಅವರು ಕೂಡ ಅದೇ ಒಂದು ಮಾತನ್ನ ಹೇಳಿದ್ದಾರೆ.
ಅಧಿಕೃತವಾಗಿ ಯಾವುದೇ ಉತ್ತರ ಸಿಕ್ಕಿಲ್ಲ.
ಒಂದು ಪರಿಸ್ಥಿತಿಲಿ ನಮ್ಮ ಜೊತೆಲಿ ಯಾರು ನಿಲ್ತಾರೆ, ಸುಖದಲ್ಲಿ ಎಲ್ಲರೂ ನಮ್ಮವರೇ, ದುಃಖದಲ್ಲಿ ಯಾರು ಇರ್ತಾರೆ ಅನ್ನೋದೇ ತುಂಬಾ ಸ್ಟ್ರಾಂಗ್ ರಿಲೇಶನ್ಶಿಪ್ ಆಗೋದೇ ಅಲ್ಲಿ. ಸೊ ಅದು ಗೊತ್ತಾಯ್ತು, ಯಾರನ್ನ ಎಲ್ಲಿ ಇಡ್ಬೇಕು ನಾವು ಅನ್ನೋದು ನಮ್ಗೆ ಅರ್ಥ ಆಯ್ತು ಅಷ್ಟೇ. ಆಕ್ಚುಲಿ ಆ ಟೈಮಲ್ಲಿ ನಾನೇ ಸ್ವಲ್ಪ ಪಾಸಿಟಿವಿಟಿ ಎಲ್ಲ ಅಮ್ಕೋಗಿತ್ತು. ನಮ್ಮ ಅತ್ತಿಗೆನೇ ನನಗೆ ಜಾಸ್ತಿ ಧೈರ್ಯ ಕೊಟ್ಟಿದ್ದು.
ಅವ್ರಿಗೆ ಗೊತ್ತಾಯ್ತು ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು ಅಂತ. ಅಂದ್ರೆ ಕಷ್ಟ ಕಾಲದಲ್ಲಿ ಯಾರು ಜೊತೆಗಿದ್ರು ಅಂತ ಗೊತ್ತಾಯ್ತು ಅಂತ. ಅಂದ್ರೆ ಏನ್ ಮನಸ್ತಾಪ ಇತ್ತು, ಇಂಥ ಸಮಯದಲ್ಲಿ ಕಷ್ಟ ಕಾಲ ಅಂತ ಬಂದಾಗ ಇಬ್ಬರು ಒಟ್ಟಿಗೆ ಆಗಿದ್ದ ಒಂದು ಸಮಯ ಅಂತಾನೆ ಹೇಳ್ಬೋದು. ಇದರಿಂದ ಏನಾಯ್ತು ಅಂತಂದ್ರೆ, ಇವರಿಬ್ಬರ ಮಧ್ಯೆ ಒಂದು ಡಿಸ್ಕಷನ್ ಆಗಿ ಒಂದು ಸಿನಿಮಾ ತೆಗಿಬೇಕು ಅನ್ನೋ ಒಂದು ಯೋಚನೆ ಎಲ್ಲ ಬಂದಾಗ್ಲೇನೆ ಗೊತ್ತಾಗಿದ್ದು ಒಂದು ಸಿನಿಮಾ ಬಿಗ್ ಅಬ್ಬರವಾಗಿ ಬರಬೇಕು ಅಂತ. ನೀವು ಸಕ್ಸಸ್ ರೇಟ್ ನೋಡಿದ್ರು ಕೂಡ, ಏನಾದರೂ ದಿನಕರ್ ಅವ್ರದ್ದು ಸಿನಿಮಾಗಳು ಇತ್ತೀಚೆಗೆ ಬಂದಿರುವಂಥ ಸಿನಿಮಾಗಳು ನೋಡಿದ್ರೆ ಡಿಬಾಸ್ ಅವ್ರದ್ದೇನೆ ಅವ್ರದ್ದು ರೆಕಾರ್ಡ್ ಕ್ರಿಯೇಟ್ ಆಗಿರುವಂಥದ್ದು. ಅದು ನವಗ್ರಹ 2 ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಬಂದಿದೆ. ಅಂದ್ರೆ ಸ್ಟೋರಿ ಈ ತರ ಇರಬಹುದು ಅಂತ ಹೇಳ್ಬಿಟ್ಟು ಒಂದು ಮಾಡಿರುವಂಥ ವಿಡಿಯೋ ಏನಿದೆಯಲ್ಲ, ಅದು ಕೂಡ ಹೆಚ್ಚಿಗೆ ವ್ಯೂಸ್ ಬಂದಿರೋದ್ರಿಂದ ಅವ್ರಿಗೆ ಗೊತ್ತಾಯ್ತು. ಏನು ಜನರಿಂದ ಏನು #ನವಗ್ರಹ2 ನವಗ್ರಹ 2 ಅಂತ ನಾನೇ ನನ್ನ ವಿಡಿಯೋದಲ್ಲಿ ಹೇಳಿದ್ದೆ, #ನವಗ್ರಹ2 ಅಂತ ಹಾಕಿ. ಅವಾಗ ಅವರ ಪಕ್ಕ ಇದ್ರದ್ದೊಂದು ವಿಷಯನ ಹೇಳಿ ಹೇಳ್ತಾರೆ ಅಂತ. ಫೈನಲಿ ಆ ಒಂದು ದಿನ ಬಂತು ಅಂತಲೇ ಹೇಳ್ಬೋದು. ಅಪ್ಡೇಟ್ ಬಂದಿದೆ, ನವಗ್ರಹ 2ದು ಯೋಚನೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಆದರೆ ಈಗ ಇರುವಂಥ ವಿಷಯ ಏನಂತಂದ್ರೆ, ಡಿಬಾಸ್ ಅವ್ರ ಜೊತೆ ಒಂದು ಸಿನಿಮಾ ಮಾಡುವಂಥದ್ದು ಅಫ್ಕೋರ್ಸ್ ಅದ್ರ ನಡೀತಾ ಇದೆ. ಆದರೆ ನನ್ನ ಕಡೆಯಿಂದ ಈಗ ಕೇಳೋದಾದ್ರೆ, ಒಂದು ವರ್ಸ್ ರಿಪೋರ್ಟ್ಸ್ ಪ್ರಕಾರ ಇರುವಂಥದ್ದು ಯಾವ ರೀತಿ ಸಿನಿಮಾ ತೆಗಿತಾರೆ ಅಂತ ಕೇಳೋದಾದ್ರೆ, ಅದು ಅಫ್ಕೋರ್ಸ್ ಕಮರ್ಷಿಯಲ್ ಸಿನಿಮಾನೇ ಆಗಿರುವಂಥದ್ದು, ಈಗ ಬಂದಿರುವಂಥ ರಿಪೋರ್ಟ್ಸ್ ಪ್ರಕಾರ ಇರುವಂಥದ್ದು. ಆದರೆ ದಿನಕರ್ ಅವರು ಹೇಳಿದ ಮಾತು ನನಗೆ ಈಗಲೂ ಯೋಚನೆ ಬರ್ತಾ ಇದೆ. ನಿಮಗೇನು ಅನ್ಸುತ್ತೆ ಇದ್ರ ಬಗ್ಗೆ? ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ. ಯಾಕೆಂದರೆ ಈ ದಿನಕರ್ ಅವರ ಕಾಂಬಿನೇಷನ್ ಏನಿದೆಯಲ್ಲ, ಯಾವಾಗಲೂ ಆಲ್ ಟೈಮ್ ರೆಕಾರ್ಡ್ನ ಕ್ರಿಯೇಟ್ ಮಾಡುತ್ತೆ. ನಾವು ಎಕ್ಸ್ಪೆಕ್ಟ್ ಮಾಡದೇ ಇರುವಂಥ ಕಾಂಬಿನೇಷನ್ ಏನಿದೆಯಲ್ಲ, ತರುಣ್ ಸುಧೀರ್ ಅವರಾಗಿರುವಂಥದ್ದು. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಆಫ್ಟರ್ ಆಲ್ ಇಷ್ಟೆಲ್ಲ ಸಿನಿಮಾಸ್ ಬರ್ತಾ ಇದೆ, ಆದರೆ ನಮಗೆ ಒಂದು ಕಲ್ಟ್ ಹಿಟ್ ಕೊಡುವಂಥ ಸಿನಿಮಾ ಬರುತ್ತೆ ಅಂತಂದರೆ ಅದು ತರುಣ್ ಸುಧೀರ್ ಅವರಿಂದನೂ ಮತ್ತೆ ಬರಬೇಕಾಗಿತ್ತು ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಕಾಟೇರ ಬಂದಾಗ ನನಗೆ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಅಫ್ಕೋರ್ಸ್ d59 ಕೂಡ ಬರೋಕಿದೆ ಅಂತಲೇ ಹೇಳ್ಬೋದು. ಆದರೆ ದಿನಕರ್ ಅವರ ಜೊತೆ ಬರುವಂಥ ಕಾಂಬಿನೇಷನ್ ಏನಿದೆ, ಅದು ಅಫ್ಕೋರ್ಸ್ ಹಿಟ್ ಆಗೇ ಆಗುತ್ತೆ. ನಿಮಗೆ ಏನಂತ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳ್ತಾ, ಮೊದಲು ಇಷ್ಟು ನಿಮ್ಮ ಕಲೆಕ್ಟ್ ಮಾಡಿ, ಶೇರ್ ಮಾಡಿ. ಚಾನಲ್ ಶುರುವಾಗಿದ್ರೆ ಸಬ್ಸ್ಕ್ರೈಬ್ ಮರಿಬೇಡಿ. So keep watching, love you all.